ಶಿಕ್ಷಕರ ದಿನ ಎಂದರೆ ಅದು ಒಂದು ಉತ್ತಮವಾದ ಅದ್ಭುತವಾದ ದಿನ. ಶಿಕ್ಷಕರು ದೇಶದ ನಿರ್ಮಾತೃಗಳಾಗಿ ಕಾರ್ಯನಿರ್ವಹಿಸುತ್ತಿದ್ದಾರೆ ಎಂದು ಜಿಲ್ಲಾಧಿಕಾರಿ ಸಿ ಸತ್ಯಭಾಮ ತಿಳಿಸಿದರು. ನಗರದ ಹಾಸನಾಂಬ ಕಲಾಕ್ಷೇತ್ರದಲ್ಲಿಂದು ಜಿಲ್ಲಾಡಳಿತ, ಜಿಲ್ಲಾ ಪಂಚಾಯತ್, ಕ್ಷೇತ್ರ ಶಿಕ್ಷಣಾಧಿಕಾರಿಗಳ ಕಚೇರಿ, ಶಾಲಾ ಶಿಕ್ಷಣ ಇಲಾಖೆ ಸೇರಿದಂತೆ ಇತರ ಇಲಾಖೆಗಳ ಸಂಯುಕ್ತಾಶ್ರಯದಲ್ಲಿ ಹಮ್ಮಿಕೊಳ್ಳಲಾಗಿದ್ದ ಡಾಕ್ಟರ್ ಸರ್ವಪಲ್ಲಿ ರಾಧಾಕೃಷ್ಣನ್ರವರ ಜನ್ಮ ದಿನಾಚರಣೆ ಹಾಗೂ ಶಿಕ್ಷಕರ ದಿನಾಚರಣೆ ಕಾರ್ಯಕ್ರಮವನ್ನು ಉದ್ದೇಶಿಸಿ ಮಾತನಾಡಿದ ಅವರು, ಜೀವನದ ನಿಜವಾದ ದಾರಿಯನ್ನ ತೋರಿಸುವಲ್ಲಿ ಶಿಕ್ಷಕರ ಪಾತ್ರ ಬಹುಮುಖ್ಯವಾಗಿದ್ದು, ಶಿಕ್ಷಕರು ಮಕ್ಕಳಿಗೆ ಮಾದರಿಯಾಗುವ ರೀತಿಯಲ್ಲಿ ಇರಬೇಕು. ವಿದ್ಯಾರ್ಥಿಗಳಿಗೆ ಉತ್ತಮ ಮಾರ್ಗದರ್ಶನ ನೀಡಿ ಆತ್ಮವಿಶ್ವಾಸ ಬೆಳೆಸಿ ಅವರನ್ನ ಸಾಧಕರಾಗಿ ರೂಪಿಸುವಂತಹ ಶಿಕ್ಷಕರ ಸೇವೆ ಮಹತ್ತರವಾದುದು. ಸಮಯ ಅಮೂಲ್ಯವಾದುದು. ಶಾಲಾ ಕಾಲೇಜು ಶಿಕ್ಷಣದೊಂದಿಗೆ ವಿದ್ಯಾರ್ಥಿಗಳಿಗೆ ಜೀವನ ಮೌಲ್ಯ ತಿಳಿಸಿಕೊಡುವಂತಹ ನೈತಿಕ ಶಿಕ್ಷಣ ಬೋಧಿಸಬೇಕು. ಇಂದಿನ ಆಧುನಿಕ ಯುಗದಲ್ಲಿ ಮಕ್ಕಳು ತಂತ್ರಜ್ಞಾನ ವಸ್ತುಗಳಿಗೆ ಮಾರು ಹೋಗಿದ್ದರೂ ಅವರಿಗೆ ಶಿಕ್ಷಣವನ್ನ ನೀಡುತ್ತಿರುವ ಶಿಕ್ಷಕರಿಗೆ ಧನ್ಯವಾದಗಳೆಂದು ತಿಳಿಸಿದರು.
ಯಾಕೆಂದರೆ ನಮ್ಮ ಶಿಕ್ಷಕರು, ನಾವು ಇವತ್ತು ಏನು ಇಲ್ಲಿ ನಿಂತಿದ್ದೀವಿ, ಇದನ್ನು ಒಂದು ನಿರ್ಮಾತೃ ಅಂತಂದು ಹೇಳ್ತೀವಿ. ದೇಶದ ನಿರ್ಮಾತೃಗಳಾಗಿ ಕಾರ್ಯನಿರ್ವಹಿಸ್ತಿರುವಂಥ ಎಲ್ಲ ಶಿಕ್ಷಕರಿಗೆ ಒಂದು ದಿನ ಅಂತಂದ್ಬಿಟ್ಟು ಏನು ಮೀಸಲಾಗಿಲ್ಲ. ಪ್ರತಿದಿನವನ್ನು ಕೂಡ ನಾವು ತಿದ್ದಿ ತೀಡುವುದರಲ್ಲಿ ನಾವು ನಿರತರಾಗಿರ್ತೇವೆ. ಸೊ ಹಾಗಾಗಿ ಪ್ರತಿದಿನವನ್ನು ನಿಮ್ಮನ್ನು ನೆನೆಸ್ಕೋಬೇಕು ಒಳ್ಳೆಯ ಶಿಕ್ಷಕರನ್ನು. ಯಾಕೆಂದರೆ ನಾನು ಸ್ವಲ್ಪ ನಿಷ್ಠುರವಾದಿ, <laughs> ನೇರ ನಿಷ್ಠುರವಾದಿ ಇರ್ತೀನಿ. ಶಿಕ್ಷಕರು ಅಂತಂದರೆ ನಮಗೆ ಮಾದರಿ ಆಗಬೇಕು. ನಮ್ಮ ಕಣ್ಮುಂದೆ ನಮ್ಮ ತಂದೆ ತಾಯಿಗಳು ಮೊದಲಿಗೆ ತಾವು ನಾವು ಮನೆಯಲ್ಲಿ ಸಣ್ಣ ಮಗು, ಅದಕ್ಕೆ ಜ್ಞಾನ ಒಂದು ಏನೋ ಗೊತ್ತಾಗ್ತಾ ಇದೆ ಮಗುಗೆ ಅಂತಂದ್ಬಿಟ್ಟು ಹೇಳೋ ಮುನ್ನ ಮೊದಲು ಯಾರು ಅರಿವನ್ನು ಕೊಡೋದು, ಜ್ಞಾನವನ್ನು ಕೊಡೋದನ್ನ ನಾವು ಗುರು ಅಂತೀವಿ. ಇವತ್ತು ನಮ್ಮ ಸಂಪ್ರದಾಯದಲ್ಲಿ, ನಮ್ಮ ಭಾರತೀಯ ಸಂಸ್ಕೃತಿಯಲ್ಲಿ, ನಾವು ಬೇರೆ ದೇಶಗಳಿಗೆ ಹೋಲಿಸೋದಲ್ಲ, ಬೇರೆ ದೇಶಗಳಲ್ಲಿ ಈ ವ್ಯವಸ್ಥೆ ಹೇಗಿದೆ ನನಗೆ ಗೊತ್ತಿಲ್ಲ, ಯಾಕೆಂದರೆ ನನಗೆ ಅದ್ರ ಬಗ್ಗೆ ತಿಳುವಳಿಕೆ ಇಲ್ಲ.
ಕಾರ್ಯಕ್ರಮದಲ್ಲಿ ಜಿಲ್ಲಾ ಪಂಚಾಯತ್ ಕಾರ್ಯನಿರ್ವಹಣಾಧಿಕಾರಿ ಪೂರ್ಣಿಮಾ, ಜಿಲ್ಲಾ ಸಹಕಾರಿ ನೌಕರರ ಸಂಘದ ಜಿಲ್ಲಾಧ್ಯಕ್ಷ ಡಾಕ್ಟರ್ ಕೃಷ್ಣೇಗೌಡ ಸೇರಿದಂತೆ ಇತರರಿದ್ದರು.